Hi hello welcome back to my channel. So day four in Pali ಹೇಗಿತ್ತು ನಮ್ಮ ದಿನ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಆ್ಯಂಡ್ ಇವತ್ತು ನಾನು ಇವತ್ತು ರೂಮ್ ಟೂರ್ ಕೂಡ ಮಾಡ್ತಾ ಇದ್ದೀನಿ. So come let's go video start ಮಾಡೋಣ. ಹಾಗೆ ಇವತ್ತು ಟ್ವೆಂಟಿ ಸಿಕ್ಸ್ತ್ ಆಗಸ್ಟ್ ಕೃಷ್ಣ ಜನ್ಮಾಷ್ಟಮಿ ಕೂಡ ಇತ್ತು. ಆ್ಯಂಡ್ ಇಲ್ಲಿ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾಯಿದ್ರು. ಆ್ಯಂಡ್ ಈ ಕಡೆ ಸ್ಕೂ ಈ ಕಡೆ ಅಂತೂ ಇನ್ನೂ ಜಾಸ್ತಿ ಭಜನೆ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ನಾವು ಸುತ್ತಾಡೋಕೆ ಹೋಗಿದ್ವಲ್ಲ, ಸೊ ಅವಾಗ ಎಲ್ಲ ಟೆಂಪಲಲ್ಲೂ ತುಂಬ ಚೆನ್ನಾಗಿ ಡೆಕೋರೇಟ್ ಎಲ್ಲ ಮಾಡಿದರು. ಆ್ಯಂಡ್ ಹಾಗೆ ನಾನು ಊರಲ್ಲಿದ್ದರೆ ನಾನು ಕೂಡ ಅದ್ವಿಕಾನ ಕೃಷ್ಣನ ಥರ ರೆಡಿ ಮಾಡ್ತಾಯಿದ್ದೆ. ಆ್ಯಂಡ್ ಈ ಸತಿ ನಾನು ಮಿಸ್ ಮಾಡಿದೆ. ಅದು ಅಲ್ಲದೆ ನನ್ನ ಹತ್ರ ಆ ಥರ ಡ್ರೆಸ್ ಯಾವುದೂ ಇರಲಿಲ್ಲ, ಅಟ್ಲೀಸ್ಟ್ ವೇಲ್ ಕೂಡ ಇರಲಿಲ್ಲ. ಸೊ ಹಾಗಾಗಿ ನಾನು ಈ ಸತಿ ಅವಳಿಗೆ ಸೂಟ್ ಹಾಕೋಕ್ಕಾಗಲಿಲ್ಲ, ರೆಡಿ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ನೋಡಬೇಕು ನೆಕ್ಸ್ಟ್ ಯಾವಾಗಾದರೂ ಮಾಡ್ತೀನಿ ಟೈಮ್ ಸಿಕ್ಕರೆ, ಇಲ್ಲ ಅಂತಂದರೆ ನೆಕ್ಸ್ಟ್ ಇಯರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಎಲ್ರಿಗೂ ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
Fools like them, they suss me out and then they
hey hello guys, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್. ಆ್ಯಂಡ್ ಇವತ್ತು day four. ಸೊ ನೋಡಿ ಹೇಗಿದೆ ಮಾರ್ನಿಂಗು.
ಇದು ಫೋರ್ತ್ ಡೇ. ಇವಾಗ ಮತ್ತೆ ಅವಲಕ್ಕಿ ಹಾಗೆ ವಡಾಪಾವ್ ತಿಂತಾ ಇದ್ದೀವಿ. ಸೊ ಇದು day four in Mumbai. Pali ಇದ್ದೀವಿ ಇವಾಗ. ಸೊ ನೀವು ನೋಡ್ಬೋದು ಹೊರಗಡೆ ಎಷ್ಟೊಂದು ಮಳೆ ಇದೆ ಅಂತ.
ಮಳೆ ಹಾಗೆ ಬಿಟ್ಟು ಬಿಟ್ಟು ಬರ್ತಾನೆ ಇರತ್ತೆ ಇಲ್ಲಿ. ಆಲ್ಮೋಸ್ಟ್ ಟ್ವೆಂಟಿ ಫೋರ್ ಅವರ್ಸ್ ಇರತ್ತೆ ಅಂತ ಹೇಳ್ಬೋದು.
ಮಳೆ ಇದೆ ಇಲ್ಲಿ ಸ್ವಲ್ಪ, ಇವಾಗ ಜಸ್ಟ್ ನಿಂತ್ಕೊಂಡಿದೆ. ಸೊ ಮತ್ತೆ ಮಳೆ ಬರುತ್ತೆ, ಚೆನ್ನಾಗಿದೆ. ಆಮೇಲೆ ನಮ್ಮ ರೂಮ್ ಟೂರ್ ಮಾಡ್ತೀನಿ.
ಆಲ್ರೆಡಿ ಇವಾಗ ಡೇ ಫೋರು. ದಿನ ಹೇಗೆ ಹೋಗ್ತಾ ಇದೆ ಅಂತಾನೆ ಗೊತ್ತಾಗ್ತಾ ಇಲ್ಲ, ಅಷ್ಟೊಂದು ಬೇಗ ಬೇಗ ಫಾಸ್ಟಾಗಿ ಹೋಗ್ತಾ ಇದೆ. ಸೊ ತುಂಬ ಆರಾಮಾಗಿ ಕೂಡ ಇದ್ದೀವಿ. ಮತ್ತು ಇವಾಗ ಲಂಚು ಮಾಡೋಕ್ಕೆ ಬಂದಿದ್ದೀವಿ ಇವಾಗ. ಸೊ ಇದು ತಾಲಿ ತಾಲಿ ತೊಗೊಂಡಿದ್ದೀವಿ. ಒಂದು ತಾಲಿಲಿ ಮೂರು ಜನ ತಿಂತೀವಿ, ಅಷ್ಟೇ ಸಾಕಾಗತ್ತೆ. ಒಂದು ಎರಡು ರೋಟಿ ಕೊಟ್ಟಿರ್ತಾರೆ, ಒಂದು ಎಕ್ಸ್ಟ್ರಾ ಇಸ್ಕೊತೀವಿ ಅಷ್ಟೇ. ಅದು ಬಿಟ್ಟರೆ ಮತ್ತೆ ಎಕ್ಸ್ಟ್ರಾ ಏನು ಆರ್ಡ್ರ್ ಮಾಡಲ್ಲ, ನಮ್ಗೆ ಅಷ್ಟೇ ತಿನ್ನೋದು. ಆ್ಯಂಡ್ ಇವಾಗ ಊಟ ಆಯಿತು. ಇವಾಗ ಮತ್ತೆ ಆಫೀಸ್ಗೆ ಹೋಗ್ತಾರೆ. ಬೆಳಗ್ಗೆ ಒಂಬತ್ತು ಇಲ್ಲ ಒಂಬತ್ತುವರೆಗೆ ಹೋಗ್ತಾರೆ. ಅದಾದಮೇಲೆ ಒನ್ ತರ್ಟಿಗೆ ಮತ್ತೆ ಬರ್ತಾರೆ. ಒಂದು ಟೂ ಅವರ್ಸ್ ಅಷ್ಟೇ ಗ್ಯಾಪ್ ಇರುತ್ತೆ. ಅಷ್ಟರಲ್ಲಿ ಸೊ ಇವಳಿಗೆ ರೆಡಿ ಮಾಡೋದು ಇದೆಲ್ಲ ಇರುತ್ತೆ, ಹಾಗೆ ಬಟ್ಟೆ ವಾಶ್ ಮಾಡೋದು ಇದೆಲ್ಲ ಮಾಡ್ಕೊತಾ ಇರ್ತೀನಿ. ಅಷ್ಟರಲ್ಲಿ ಟೂ ಅವರ್ಸ್ ಆಗಿಬಿಡತ್ತೆ. ಹಾಗಾಗಿ ಡೇ ಬೇಗನೆ ಕಳೆದು ಹೋಗುತ್ತೆ.
ಹಾಯ್ ಅದು ಏನ್ ಮಾಡತ್ತಿ
ಮತ್ತು ಇವಾಗ ಹಾಗೆ ಬೋರಿಂಗ್ ಕೂಡ ಏನು ಅನಿಸಲ್ಲ. ಹಾಗೆ ಇವಾಗ ಮತ್ತೆ ಆಫೀಸ್ಗೆ ಹೋಗ್ತಾ ಇದ್ದಾರೆ ಮಧ್ಯಾಹ್ನ. ಸೊ ಬೈಕ್ ಬರುತ್ತೆ, ಎಲ್ಲಾದರೂ ಕ್ಯಾಬು ಯಾವುದಾದ್ರೂ ಒಂದು ಬರುತ್ತೆ. ಮಳೆ ಇರೋದ್ರಿಂದ ಸ್ವಲ್ಪ ಮಳೆ ನಿಂತ ಮೇಲೇ ಹೋಗ್ತಾರೆ. ಆಫೀಸಲ್ಲಿರೋ ಕಾರು ಇವಾಗ ಸದ್ಯಕ್ಕಿಲ್ಲ ಅಂತೆ, ಬೈಕ್ ಮೇಲೇ ಹೋಗ್ತಾರೆ. ಹಾಗಾಗಿ
ರೀ ಹ್ಞೂ ಹೋದ್ರು ತಗೋ. ಬಾಯ್ ರೀ, ಬಾಯ್.
ಆ್ಯಂಡ್ ಒಂದು ಮೂರು ಗಂಟೆಗೆಲ್ಲ ಹೋಗಿದ್ದರು. ಇವಾಗ ನಾನೊಂದು ವ್ಲಾಗ್ ಮಾಡಬೇಕು ಅಂತ ಗೆಟ್ ರೆಡಿ ವಿತ್ ಮೀ ಅಂತ ಹೇಳಿ, ಯಾಕಂತಂದರೆ ಸೊ ನಾಲ್ಕು ಗಂಟೆ ಎಲ್ಲ ಆಗಿತ್ತು, ಐದೂವರೆಗೆಲ್ಲ ಬರ್ತಾರೆ. ಸೊ ಅಷ್ಟರಲ್ಲಿ ರೆಡಿಯಾಗಿ ಮತ್ತು ಅವಳಿಗೂ ಕೂಡ ರೆಡಿ ಮಾಡಿ, ಮತ್ತು ನಾನು ಕೂಡ ರೆಡಿಯಾಗಿ ಬಟ್ಟೆ ಎಲ್ಲ ವಾಶ್ ಮಾಡಿ ಒಣ ಹಾಕಿ ಈ ರೀತಿ ಎಲ್ಲ ಕೆಲಸ ಮಾಡ್ಕೋಬೇಕು ಅಂದ್ಕೊಂಡು ಈ ವ್ಲಾಗ್ ಮಾಡ್ತಾಯಿದ್ದೆ. ಬಟ್ ಇದು ನನಗೆ ಗೊತ್ತಾಗಲೇ ಇಲ್ಲ, ವಾಯ್ಸ್ ವಾಯ್ಸ್ ಎಲ್ಲ ಮಾಡಿದ್ದೆ, ಬಟ್ ಅದು ಇನ್ನೂ ಮ್ಯೂಟ್ ಆಗಿದೆ, ಹಾಗಾಗಿ ಮತ್ತೆ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ಸೊ ಇವಾಗ ನಾನು ರೆಡಿ ಆಗ್ತಾಯಿದ್ದೀನಿ. ಸೊ ನಾವಿವಾಗ ಹೊರಗಡೆ ಹೋಗ್ತಾಯಿದ್ದೀವಿ, ಮತ್ತು ಅಗೇನ್ pali ಹೋಗ್ತಾಯಿದ್ವಿ. ಆ್ಯಂಡ್ ಆಲ್ಸೋ ರೂಮ್ ಟೂರ್ ಕೂಡ ಮಾಡಬೇಕಾಗಿತ್ತು, ಹಾಗಾಗಿ ಎರಡೂ ಆಗುತ್ತೆ ಅಂತ ಹೇಳಿ ಇವಾಗ ನಾನು ರೆಡಿ ಆಗ್ತಾಯಿದ್ದೀನಿ. ಸೊ ನಾನಿಲ್ಲಿ ಜಾಸ್ತಿ ಐಟಮ್ಸ್ ಎಲ್ಲಿ ತೊಗೊಂಡು ಬಂದಿಲ್ಲ. ನಾನು ಆ್ಯಸ್ ಯೂಸ್ವಲ್ ಇದೇನು fair and lovely phones, so ಇದೇ ಯೂಸ್ ಮಾಡೋದ್ರಿಂದ ಇದನ್ನೇ ತೊಗೊಂಡು ಬಂದಿದ್ದೀನಿ. ಆ್ಯಂಡ್ ವೆರೈಟಿ ವೆರೈಟಿ ಕ್ರೀಮ್ಸ್ ಇದೆಲ್ಲ ನಾನು ಯೂಸ್ ಮಾಡೋದಿಲ್ಲ. ಸೊ ಇಲ್ಲಿ ತುಂಬಾ ಮಳೆ ಇದೆ, ಹೊರಗೆ ಹೋಗೋಕ್ಕಂತೂ ಆಗೋದೇ ಇಲ್ಲ, ಅಷ್ಟೊಂದು ಮಳೆ ಇದೆ. ಟ್ವೆಂಟಿ ಫೋರ್ ಅವರ್ಸ್ ಇಲ್ಲಿ ಮಳೆ ಇರತ್ತಂತೆ, ಅಷ್ಟೊಂದು ಮಳೆ ಇದೆ. ಆಮೇಲೆ ಸೊ ನಾವು ಬಂದಾಗಿಂದ ನೋಡ್ತಾ ಇದ್ದೆ, ಬಟ್ಟೆ ಕೂಡ ಒಣಗೋದಿಲ್ಲ, ಅಷ್ಟು ಮಳೆ ಇದೆ. ಹಾಗಾಗಿ ಇಲ್ಲಿ ಒಳಗಡೆನೆ ಫ್ಯಾನ್ ಹಾಕಿ ಬಟ್ಟೆ ಎಲ್ಲ ಒಣಗಿಸಿರ್ತೀನಿ. ಸೊ ಇವಾಗ ನಾನು ಕ್ರೀಮ್ ಹಚ್ಕೊತಾ ಇದ್ದೀನಿ. ಕ್ರೀಮ್ ಆಲ್ರೆಡಿ ನಾನು ಫೇಸ್ ವಾಶ್ ಎಲ್ಲ ಮಾಡಿದ್ದೆ. ಸೊ ಇವಾಗ ನಾನು ಮಾಯ್ಶ್ಚರೈಸರ್ ಇದೆಲ್ಲ ನಾನು ಏನು ಯೂಸ್ ಮಾಡಲ್ಲ, ಡೈರೆಕ್ಟ್ ಕ್ರೀಮ್ ಹಚ್ಕೊತಾ ಇದ್ದೀನಿ. ಸೊ ಅದಾದಮೇಲೆ ಪೌಡರು. ಹಾಗೆ ಇಲ್ಲಿ ವೈಫೈ ಕೂಡ ಕನೆಕ್ಷನ್ ಸರಿಯಾಗಿ ಬರ್ತಾ ಇಲ್ಲ, ತುಂಬ ಲೋ ಇದೆ. ಸೊ ಹಾಗಾಗಿ ವೈಫೈ ಕೂಡ ಬರ್ತಾ ಇರಲಿಲ್ಲ, ಮತ್ತು ಈವನ್ ಟಿ ವಿ ಕೂಡ ಆನ್ ಆಗ್ತಾ ಇರಲಿಲ್ಲ. ಸೊ ನಾನು ಒಂದು ಟೂ ಅವರ್ಸ್ ಮಧ್ಯಾಹ್ನ ಮತ್ತು ಬೆಳಗ್ಗೆ ಟೂ ಅವರ್ಸು ಇರ್ತಾ ಇದ್ವಲ್ಲ, ಸೊ ಕೆಲವೊಂದು ಸತಿ ಫ್ರೀ ಆಗಿರ್ತಾ ಇದೆ. ನಾನು ಲ್ಯಾಪಿ ಎಲ್ಲ ತೊಗೊಂಡು ಬಂದಿರಲಿಲ್ಲ, ಹಾಗೆ ಬೇಡ ಅಂತಲೇ ಬಿಟ್ಟು ಬಂದಿದ್ದೆ. ಬಟ್ ತರಬೇಕಿತ್ತು ಅಂತ ಅನ್ನಿಸ್ತು. ಸೊ ಎಡಿಟಿಂಗು ಏನಾದರೂ ಮಾಡ್ಕೋಬೋದಿತ್ತು, ಬಟ್ ನಾನು ಹಾಗೆ ಬಿಟ್ಟು ಬಂದಿದ್ದೆ. ಆ್ಯಂಡ್ ಇವಾಗ ನಾನು ಪೌಡ್ರ್ ಹಚ್ಕೊತೀನಿ. ಆ್ಯಂಡ್ ಲಾಸ್ಟಲ್ಲಿ ನಾನು ಲಿಪ್ಸ್ಟಿಕ್ ಯೂಸ್ ಮಾಡ್ತೀನಿ. ಲಾಸ್ಟಲ್ಲಿ ಲಿಪ್ಸ್ಟಿಕ್ ಆ್ಯಂಡ್ ನೇಲ್ ಪಾಲಿಷ್ ಹಾಕೋತೀನಿ. ಸೊ ಇವಾಗ ಹೊರಗಡೆ ಹೋಗ್ತಾ ಇದೀವಲ್ವ, ಆಟೋ ಕೂಡ ಇಲ್ಲಿ ಸಿಗೋದಿಲ್ಲ, ತುಂಬ ರೇರು, ಅಲ್ಲಿ ನಿಂತ್ಕೋಬೇಕು. ಹಾಗೆ ಸೊ ಅವ್ರು ಬಂದ ತಕ್ಷಣ ಮತ್ತೆ ಮತ್ತೆ ಲೇ ರೆಡಿಯಾಗಿ ಅದು ಲೇಟ್ ಆಗೋದು ಹೀಗೆಲ್ಲ ಆಗುತ್ತೆ ಅಂತೇಳಿ ಸ್ವಲ್ಪ ಬೇಗನೆ ರೆಡಿಯಾಗಿ ಕೂತ್ಕೋತಾ ಇದ್ದೀನಿ. Because ಸ್ವಲ್ಪ ಅಲ್ಲಿ ಪಾಲಿಗೆ ಹೋಗಿ ಇಲ್ಲಿಂದ ನಾವೇನು ರೆಸ್ಟೋರೆಂಟ್ ಇದೆ ಇದ್ದೀವಲ್ಲ, ಅಲ್ಲಿಂದ ಒಂದು ಟೂ ಕಿಲೋಮೀಟರ್ ಇದೆ ಊರು. ಸೊ ಇದು ಸ್ವಲ್ಪ ದೂರದಲ್ಲಿ ಈ ರೆಸ್ಟೋರೆಂಟ್ ಇರೋದು. ಸೊ ಇಲ್ಲಿ ಏನಾಗತ್ತೆ ಅಂದರೆ ಆಫೀಸ್ಗೂ ಮತ್ತು ಈ ರೆಸ್ಟೋರೆಂಟ್ಗೆ ತುಂಬ ನಿಯರ್, ಅಂದರೆ ಫೈವ್ ಮಿನಿಟ್ ಅಷ್ಟೇ ಏನು ಡಿಸ್ಟೆನ್ಸ್ ಇರೋದ್ರಿಂದ ಇಲ್ಲೇ ಚೆನ್ನಾಗಿದೆ. ಮತ್ತು ಏನು ಫ್ಯಾಮ್ಲಿ ಎಲ್ಲ ಇರ್ಬೋದು, ಹಾಗಾಗಿ ಇಲ್ಲೇ ಇದ್ದೀವಿ. ಸೊ ಮತ್ತು ಬೇರೆ ಕಡೆನೂ ಹೋಗ್ಬೋದು. ಆ್ಯಂಡ್ ಇವಾಗ ನಾನು hair style free hair style ಮಾಡ್ಕೊತೀನಿ. ಇನ್ನು ನನಗೆ ಬೇರೆ ಬೇರೆ ಹೇರ್ ಸ್ಟೈಲೆಲ್ಲ ಅಷ್ಟೊಂದು ಬರುತ್ತೆ, ಬಟ್ ನನಗೆ ಮಾಡ್ಕೊಳ್ಳೋಕೆ ಇಷ್ಟ ಆಗಲ್ಲ. ಸೊ ನಾನು ಯಾವಾಗಲೂ ಇದೊಂದು ಹೇರ್ ಸ್ಟೈಲ್ ಆ್ಯಂಡ್ ಇನ್ನೊಂದು ಒಂದು ಜಸ್ಟ್ ಒಂದು ಕ್ಲಿಪ್ ಹಾಕ್ಕೋತೀನಿ. ಸೊ ಆ ಹೇರ್ ಸ್ಟೈಲ್ ಯಾವಾಗಲಾದರೂ ಮಾಡ್ಕೋತೀನಿ. ಆ್ಯಂಡ್ ಸ್ವಲ್ಪ ಡ್ರೆಸ್ ಮೇಲೆ ಚೂಡಿದಾರ, ಸಲ್ವಾರ್ ಈ ಥರ ಎಲ್ಲ ಹಾಕ್ಕೊಂಡ್ರೆ ಸೊ ಕ್ಲಿಪ್ ಹಾಕಿರ್ತೀನಿ. ಈ ಥರ ಈ ಥರ ಡ್ರೆಸ್ ಎಲ್ಲ ಹಾಕಿದರೆ ಹೀಗೆ ಫ್ರೀ ಹೇರ್ ಸ್ಟೈಲ್ ಮಾಡ್ಕೊತೀನಿ. ಹಾಗೆ pali ಹೋಗಿ ಕೆಲವೊಂದು ಐಟಮ್ಸ್ ಕೂಡ ತರೋದಿತ್ತು, ಹಾಗಾಗಿ ಹೋಗ್ತಾ ಇದ್ದೀವಿ. ಹಾಗೆ ಇವಾಗ ನೇಲ್ ಪಾಲಿಶ್ ಕೂಡ ಹಚ್ಕೊಂಡೆ. ಆ್ಯಂಡ್ ನಾನು ಏನೇನೋ ಮಾತಾಡ್ತಾ ನಿಮ್ಮ ಜೊತೆ ಮಾತಾಡ್ತಾ ನಾನು ವ್ಲಾಗ್ ಮಾಡಿದ್ದೆ. ಬಟ್ ಸೊ ಅದು ಏನು ಮೈಕ್ದು ನಾನು ಆಫ್ ಮಾಡಿದ್ದೆ, ಅಥವಾ ದ್ವಿಕ ಆಫ್ ಮಾಡಿರ್ಬೋದು. ಮಧ್ಯಾಹ್ನ ತೊಗೊಂಡು ಆಟ ಆಡ್ತಾಯಿದ್ಲು ಮೇ ಬಿ, ಅದರಿಂದ ಮತ್ತೆ ನಾನು ಇವಾಗ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ಹಾಗೆ ನಾನು ಯೂಸ್ವಲಿ ಈ ಥರ ಮಾತಾಡ್ತಾ ವ್ಲಾಗ್ ಮಾಡೋದಿಲ್ಲ. ಸೊ ಜಸ್ಟ್ ನಾರ್ಮಲಾಗಿ ವ್ಲಾಗ್ ಮಾಡಿರ್ತೀನಿ, ಆಮೇಲೆ ವಾಯ್ಸ್ ಓವರ್ ಮಾಡ್ತೀನಿ. ಇದು ಇನ್ನೂ ನನಗೆ ಅಷ್ಟೊಂದು ಕಂಫರ್ಟೇಬಲ್ ಅನಿಸಲ್ಲ. ಹಾಗೆ ಬ್ಯಾಕ್ಗ್ರೌಂಡ್ ನಾಯ್ಸ್ ಎಲ್ಲ ಬರುತ್ತೆ ಅಂತ ಹೇಳಿ ನಾನು ಅಷ್ಟೊಂದು ಮಾಡೋದಿಲ್ಲ. ಆಮೇಲೆ ಮೈಕ್ ನನಗೆ ಅದು ವೈರ್ಲೆಸ್ ಇಲ್ಲ ನಂದು, ಸೊ ಹಾಗಾಗಿ ಅದನ್ನೆಲ್ಲ ಅಷ್ಟೊಂದು ಮಾಡೋದಿಲ್ಲ. ಆ್ಯಂಡ್ ಇವಾಗ ಹಾಗೆ ನೋಡಿ, ನಾನು ಇಷ್ಟು ವ್ಲಾಗ್ ಮಾಡೋಷ್ಟರಲ್ಲೇ ನನ್ನ ಹಸ್ಬೆಂಡ್ ಬಂದರು. ಸೊ ಇವಾಗ ನಾವು ಹೊರಗಡೆ ಹೋಗ್ತಾ ಇದ್ದೀವಿ ಟೀ ಕುಡಿಯೋದಕ್ಕೆ ಅಂತ ಹೇಳಿ. ಸೊ ನಿಯರ್ ತುಂಬ ಏನು ದೂರ ಇಲ್ಲ, ಇಲ್ಲೇ ನನ್ನ ಇದೇ ಹೋಟೆಲಲ್ಲೇ ಟೀ ಕುಡಿಯೋಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇವಾಗ ಸೊ ಇಲ್ಲಿ ಐದು ಗಂಟೆ ಏಳು ಗಂಟೆ ಲಾಸ್ಟ್ ಟೀ ಸಿಗೋದು.
ಸೊ ಇಲ್ಲಿ ಟೀ ಕುಡಿಯೋಕಂತ ಬಂದ್ವಿ, ಬಟ್ ಕ್ಲೋಸ್ ಆಗಿದೆ. ಇದೇ ಹೋಟೆಲಿ ನಾವು ಇರೋ ಹೋಟೆಲೇ ಇತ್ತು, ಬಟ್ ಕ್ಲೋಸ್ ಆಗಿದೆ ಇವಾಗ. ಸೊ ಇವಾಗ ಬೇರೆ ಕಡೆ ಹೋಗ್ತಾ ಇದ್ದೀವಿ. ಈ ಟೈಮಲ್ಲಿ ನಮಗೆ ಟೀ ಬೇಕಾಗುತ್ತೆ. ಈವ್ನಿಂಗ್ ನಂಗೆ ಟೀ ಕಂಪಲ್ಸರಿ ಕುಡಿತೀನಿ. ಸೊ ಹಾಗಾಗಿ ಇಬ್ರಿಗೂ ಟೀ ಅಂದರೆ ಟೀ ಕುಡಿತೀವಿ ಇಬ್ಬರು. ಹಾಗಾಗಿ ಇಲ್ಲೇ ನಿಯರ್ pali ಇದೆ, ಸೊ ಅಲ್ಲಿ ಹೋಗಿ ಟೀ ಕುಡಿತೀವಿ. ಆ್ಯಂಡ್ ಅಲ್ಲಿ ಪಾನಿಪುರಿ ಎಲ್ಲ ಚೆನ್ನಾಗಿ ಸಿಗತ್ತಂತ ಅಲ್ಲಿ ಹೋಗಿ ಟ್ರೈ ಮಾಡ್ತೀವಿ.
ಸೊ ಇವಾಗ ನಾವು ಆಟೋಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಆಟೋ ಬಂದ್ರೇ ಹೋಗೋದು. ಆ್ಯಂಡ್ ಇಲ್ಲಿ ಆಟೋ ಸಿಗಲಿಲ್ಲ, ಮತ್ತು ಇವ್ರಿಗೆ ಪರಿಚಯ ಇರೋರಿಗೆ ಕಾಲ್ ಮಾಡಿ ಸೊ ಆಟೋಗೆ ಹೋಗ್ತಾ ಇದ್ದೀವಿ ಇವಾಗ. ಆ್ಯಂಡ್ ಸ್ವಲ್ಪ ಐಟಮ್ಸ್ ಎಲ್ಲ ತರೋದಿತ್ತು. ಮತ್ತು ನೋಡಿ ಅದೇ ಏನು ಇದು ನಾವು ಲಾಸ್ಟ್ ಟೈಮಲ್ಲಿ ಬಂದಿದ್ವಲ್ಲ pali ಗಣೇಶ ಗುಡಿಗೆ, ಸೊ ಅದೇ ಇದು. ಆ್ಯಂಡ್ ಇಲ್ಲಿ ಪಾನಿಪುರಿ ಎಲ್ಲ ಚೆನ್ನಾಗಿ ಸಿಗುತ್ತೆ ಅಂತ ಹೇಳಿದರು ನನ್ನ ಹಸ್ಬೆಂಡ್ ಲಾಸ್ಟ್ ಟೈಮ್ ಬಂದಾಗ ಆವಾಗ ತಿಂದಿದ್ರು, ಹಾಗಾಗಿ ಇಲ್ಲಿ ಕರ್ಕೊಂಡು ಬಂದಿದ್ದಾರೆ. ಸೊ ಅವರೆಲ್ಲೆಲ್ಲ ಹೋಗಿರ್ತಾರಲ್ಲ ಅಲ್ಲೆಲ್ಲ ನನಗೆ ಕರ್ಕೊಂಡು ಹೋಗ್ತಾರೆ. ಸೊ ಇವಾಗ ಪಾನಿಪುರಿ ಬೇಳೆ ಇದೆಲ್ಲ ತಿಂದ್ಬಿಟ್ಟು ಅದಾದಮೇಲೆ ಟೀ ಕುಡಿತಾಯಿದ್ವಿ. ಅಂಡ್ ಇವಾಗ ಸ್ವಲ್ಪ ಐಟಮ್ಸ್ ತರೋದಿತ್ತು, ಅದೆಲ್ಲ ತೊಗೊಂಡ್ವಿ, ಶಾಪಿಂಗ್ ಆಯಿತು. ಇವಾಗ ವಾಪಸ್ ನಾವು ರೂಮಿಗೆ ಬರ್ತಾಯಿದ್ದೀವಿ.
ಸೊ ತುಂಬಾ ಚಳಿ ಇತ್ತು, ಹಾಗೆ ಮಳೆ ಕೂಡ ಇತ್ತು. ಅಲ್ಲಿ ಚಳಿ ಅಂತೂ ತುಂಬ ಇದೆ. ಆ್ಯಂಡ್ ಇವಾಗ ಸೊ ನಮ್ಮ ರೂಮ್ ತೋರಿಸ್ತೇನೆ ಬನ್ನಿ ನಿಮಗೆ. ಸೊ ನನಗೆ ಹೊರಗಡೆದೇ ತುಂಬ ಇಷ್ಟ ಆಯಿತು. ಈ ರೀತಿ ಏನು ವಿಂಡೋ ಇದ್ದರೆ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಈ ರೀತಿ ಕಂಪೌಂಡ್ ಕೂಡ ನನಗೆ ತುಂಬ ಇಷ್ಟ ಆಗುತ್ತೆ. ನಾನು ಯಾವಾಗಲೂ ಇಲ್ಲೇ ಬಂದು ನಿಂತ್ಕೋತಾ ಇದ್ದೆ. ಹಾಗೆ ಇಲ್ಲಿ ನೋಡಿ, ಈ ರೀತಿ ಏನು ವಿಂಡೋ ಕೂಡ ನನಗೆ ಇಷ್ಟ ಆಯಿತು. ಸೊ ಬನ್ನಿ ಒಳಗಡೆ ಹೋಗೋಣ, ಹೇಗಿದೆ ಅಂತ ತೋರಿಸ್ತೀನಿ ನಿಮಗೆ. So welcome to my room. So ತಕ್ಷಣ ಇಲ್ಲಿ ಒಂದು ಬೆಡ್ ಏನು ಬೆಡ್ ಕೊಟ್ಟಿದ್ದಾರೆ, ಬೆಡ್ ಇದೆ, ತುಂಬ ದೊಡ್ಡದಾಗಿದೆ. ಆ್ಯಂಡ್ ಇಲ್ಲಿ ಇಲ್ಲಿ ಮತ್ತು ಆ ಕಡೆ ಸೈಡು ಇದೇ ಥರ ಕಬೋರ್ಡ್ ಇದೆ. ಇಲ್ಲಿ ರಿಮೋಟು ಏನಾದರೂ ಇಟ್ಕೋಬೋದು. ಆ್ಯಂಡ್ ಸೊ ಏನು ಬೇಕಾದರೂ ಇಟ್ಕೋಬೋದು, ನಮ್ಮ ಇಷ್ಟ. ಆ್ಯಂಡ್ ಈ ಕಡೆ ಏನು ಡೋರ್ ಇದೆ, ಮೇನ್ ಡೋರ್ ಇದೆ ಅಲ್ಲ, ಅದ್ರ ಪಕ್ಕದಲ್ಲೇ ಈ ರೀತಿ ವಿಂಡೋ ಇದೆ. ಹಾಗೆ ಇದು ಸ್ಲೈಡ್ ಕೊಟ್ಟಿದ್ದಾರೆ. ಹಾಗೆ ಈ ಇಲ್ಲಿಂದ ಹೊರಗಡೆ ಕೂಡ ನಾವು ಹೋಗ್ಬೋದು. ಅಲ್ಲೇ ಮೇಲೆ ಈವ್ನಿಂಗ್ ಟೈಮಲ್ಲಿ ಅಲ್ಲಿ ಹೋಗಿ ಸುಮ್ಮನೆ ಕೂತ್ಕೋಬೋದು. ಸೊ ನಾನು ಯಾವಾಗಲೂ ಹೋಗ್ತಾಯಿದ್ದೆ, because ಇಲ್ಲಂತೂ ಬಿಸಿಲು ಇರಲಿಲ್ಲ, ಹಾಗೆ ಮಳೆ ಇರ್ತಾಯಿತ್ತು. ಸೊ ಇಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ವಿ ನಾನು ಮತ್ತು ಅದ್ವಿಕಾ. ಹಾಗೆ ಇಲ್ಲೇ ನಾನು ಬಟ್ಟೆ ಕೂಡ ಒಣಗಿ ಹಾಕ್ತಾಯಿದ್ದೆ. ಸೊ ಅಲ್ಲಿ ವಾಶ್ ಮಾಡ್ಕೊಂಡು ಬಂದು ಇಲ್ಲೇ ಬಟ್ಟೆ ಎಲ್ಲ ಒಣಗಿ ಹಾಕ್ತಾಯಿದ್ದೆ ಒಳಗಡೆ. ಆ್ಯಂಡ್ ಇಲ್ಲಿ ತುಂಬ ಹೊತ್ತು ಸ್ವಲ್ಪ ಅಲ್ಲೇ ಕೂತ್ಕೋತಾ ಇದ್ವಿ ಹೊರಗಡೆ. ಆಮೇಲೆ ಹೊರಗಡೆ ವ್ಯೂ ಅಂತೂ ತುಂಬ ಚೆನ್ನಾಗಿದೆ, ಬೆಟ್ಟ ಗುಡ್ಡ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ, ಹಾಗಾಗಿ ನೋಡ್ತಾ ಕೂತ್ಕೊಂಡ್ವಿ. ಅದಾದಮೇಲೆ ಇಲ್ಲಿ ಟಿ ವಿ ಕೊಟ್ಟಿದ್ದಾರೆ. ಟಿ ವಿ ಬಟ್ ವೈಫೈ ಇಲ್ಲ ಅಷ್ಟೊಂದು ಕರೆಕ್ಟಲ್ಲ, ಮತ್ತೆ ಹಾಕ್ಸ್ಕೊಂಡ್ವಿ. ಆಮೇಲೆಲ್ಲ ಎ ಸಿ ಮೇಲೇ ಎ ಸಿನೂ ಇದೆ, ಆದರೂ ಆಲ್ರೆಡಿ ತುಂಬ ಚಳಿ ಇದೆ, ಬಟ್ ಆದರೂ ಯೂಸ್ ಮಾಡ್ತೀವಿ. ಮತ್ತು ಇವಾಗ ನೋಡಿ, ನಾನು ಇಲ್ಲಿ ಕಬೋರ್ಡೆಲ್ಲ ನಿನ್ನೆ ಮೊನ್ನೆ ಹೋಗಿದ್ವಲ್ಲ, ಅಲ್ಲೆಲ್ಲ ನ್ಯೂಸ್ ಪೇಪರ್ ಇಸ್ಕೊಂಡು ಮತ್ತು ಇದನ್ನೆಲ್ಲ ಹಾಕಿ ಸೊ ಅದರ ಮೇಲೆ ನನ್ನ ಐಟಮ್ಸ್ ಎಲ್ಲ ಇಟ್ಕೊಂಡ್ವಿ. ಇಲ್ಲೆಲ್ಲ ಫುಲ್ ತುಂಬಿದೆ. ಸೊ ಇವಾಗ ಇದು ಬ್ಯಾಗ್ ಕೂಡ ಅಷ್ಟೇ, ಇದೊಂದು ಬ್ಯಾಗು, ಅದರಲ್ಲಿ ಬಟ್ಟೆ ಹಾಕಿಟ್ಟಿದ್ದೀವಿ. ಮತ್ತು ಇಲ್ಲಿ ಎಲ್ಲ ದಿನ ಯೂಸ್ ಮಾಡೋದು, ಇನ್ನೂ ಲೇಟು ನಾವು ಊರಿಗೆ ಹೋಗೋದು, ಹಾಗಾಗಿ ಇಟ್ಕೊಂಡಿದ್ವಿ. ಹಾಗೆ ಇಲ್ಲಿ ಪಕ್ಕದಲ್ಲೇ ಮಿರರ್ ಕೊಟ್ಟಿದ್ದಾರೆ. ಸೊ ನಾನು ಮಿರರ್ ಏನು ಜಾಸ್ತಿ ನೋಡ್ಕೊಳ್ಳಲ್ಲ. ಆಮೇಲೆ ಇಲ್ಲಿ ಕೂಡ ಒಂದು ವಿಂಡೋ ಇದೆ. ಇಲ್ಲಿ ಹೊರಗಡೆ ಕೂಡ ಅಷ್ಟೇ, ಇಲ್ಲಿ ಸ್ವಲ್ಪ ಮುಂದೆ ಹೋದರೆ ಸಾಕು ರಿವರ್ ರ್ಯಾಫ್ಟಿಂಗ್ ಎಲ್ಲ ಇರುತ್ತಲ್ವ, ಸೊ ಅದು ಕೂಡ ಅಲ್ಲಿ ಹೊರಗಡೆಯಿಂದ ಕಾಣಿಸುತ್ತೆ. ಬಟ್ ನಾನಿನ್ನೂ ಅಲ್ಲಿ ಹೋಗಿಲ್ಲ. ಸೊ ಒಂದು ವೇಳೆ ಟೈಮ್ ಸಿಕ್ಕರೆ ಹೋಗಿ ಅದನ್ನು ಕೂಡ ಶೂಟ್ ಮಾಡಿಕೊಂಡು ತೋರಿಸ್ತೀನಿ ನಿಮಗೆ. ಆ್ಯಂಡ್ ಇದು ಬಾತ್ರೂಮು. ಸೊ ಬಾತ್ರೂಮ್ ಕೂಡ ಈ ರೀತಿಯಾಗಿದೆ. ದಿನ ಬಂದು ಕ್ಲೀನ್ ಮಾಡ್ತಾಯಿದ್ರು, ಸೊ ಹಾಗೆ ತುಂಬ ಕ್ಲೀನಾಗಿತ್ತು. ಆ್ಯಂಡ್ ಅದಾದಮೇಲೆ ಕೂಡ ನಾನು ಕೂಡ ಮತ್ತೆ ಕ್ಲೀನ್ ಮಾಡಿ ಯೂಸ್ ಮಾಡ್ತಾಯಿದ್ವಿ. ಬಾತ್ರೂಮ್ ಆಗಲಿ ಮನೆಯಲ್ಲಾಗಲಿ ಕ್ಲೀನ್ ಮಾಡಿ ಯೂಸ್ ಮಾಡ್ತಾಯಿದ್ವಿ. ಸೊ ಇದು ನಮ್ಮ ರೂಮ್ ಹೇಗಿದೆ, ಇಷ್ಟ ಆಯಿತಾ ನಿಮಗೆ? ಆ್ಯಂಡ್ ಇವಾಗ ಡಿನ್ನರ್ ಅಂತ ಡಿನ್ನರ್ಗೆ ಬಂದಿದ್ದೀವಿ. ಸೊ ನೋಡಿ ಹೇಗೆ ಎಷ್ಟು ಹೊರ ಮಾಡ್ತಾಳಂತಂದರೆ, ಅವಳಿಗೆ ಗೊತ್ತು ನಮ್ಮ ರೂಮ್ ಎಲ್ಲಿದೆ ಏನು ಅಂತ ಹೇಳಿ ಎಲ್ಲ ಅಲ್ಲಿ ಹೋಗಿ ತಾನೇ ಒಬ್ಬಳೇ ಹೋಗ್ತಾ ಇದ್ದಾಳೆ ಮುಂದೆ. ಸೊ ಏನೇನೋ ಮಾತಾಡ್ತಾ ಮಾತಾಡ್ತಾ ಹೋಗ್ತಾ ಇದ್ಲು. ನಾವು ಸುಮ್ಮನೆ ಆಡ್ಕೊಂಡು ನಿಂತ್ಕೊಂಡಿದ್ವಿ, ಏನು ಮಾಡ್ತಾಳೆ ನೋಡೋಣ ಅಂತ ಹೇಳಿ. ಆ ಛತ್ರಿ ತೊಗೊಂಡು ಬಂದಾಗಿಂದನೂ ಅದನ್ನು ಯೂಸ್ ಮಾಡ್ತಾ ಇದ್ದಾಳೆ, ಬೆಡ್ ಮೇಲೆ ಎಲ್ಲ ಕಡೆಯೂ ಯೂಸ್ ಮಾಡ್ತಾ ಇದ್ದಾಳೆ. ತುಂಬ ಹೊತ್ತು ವೇಟ್ ಮಾಡಿ ಸಿಟ್ಟು ಮಾಡ್ಕೊಂಡು ಮತ್ತೆ ವಾಪಸ್ಸು ಬೈತಾ ಮತ್ತೆ ವಾಪಸ್ ಬಂದ್ಲು. ಸೊ ಅಲ್ಲಿ ನಿಂತ್ಕೊಂಡಿದ್ಲು, ಒಂದು ಬರ್ತಾರೆ ಬರ್ತಾರೆ ಇವರು ಅಂತ ಹೇಳಿ. ಸೊ ನಾವು ಬರಲೇ ಇಲ್ಲ, ಮತ್ತೆ ವಾಪಸ್ ಏನೇನೋ ಒಟ್ಟ ಒಟ್ಟ ಅಂತ ಬೈತಾ ವಾಪಸ್ ಬಂದಿದ್ದಾಳೆ ಇವಾಗ. ಸೊ ನೋಡಿ ನೀವು. ಸೊ ಮತ್ತೆ ಅವಳಿಗೆ ಗೊತ್ತಾಯಿತು ನಾವು ಕಾಡಿಸ್ತಾ ಇದ್ದೀವಿ ಅಂತ ಹೇಳಿ ಮತ್ತೆ ಒಂದು ಸ್ಮೈಲ್ ಮಾಡಿ ಮತ್ತೆ ಇವಾಗ ವಾಪಸ್ಸು ರೂಮ್ಗೆ ಹೋಗಿ ಏನೇನಿಲ್ಲ ಟೈಮ್ ಆಗಿದೆ. ಸೊ ಇವಾಗ ಏನಿಲ್ಲ ಮಲ್ಕೋಬೇಕು. ಅದಾದಮೇಲೆ ನಾವು ಹೇಗೆ ಮಾಡ್ತೀವಿ ಹಾಗೆ ಅವಳು ಕೂಡ ಮಾಡ್ತಾಳೆ, ಬಚ್ಚಿಟ್ಕೊಂಡು ಹೋಗಿ ಅಂತ ಕಳಿಸ್ತಾ ಇದ್ಲು. ಸೊ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಕೂಡ ಮಾಡಿ. ಲೈಕ್ ಮಾಡೋದ್ರಿಂದ ನನಗೆ ಅಂದರೆ ಇನ್ನೂ ಜಾಸ್ತಿ ವಿಡಿಯೋಸ್ ಮಾಡಬೇಕು ಅಂತ ಅನಿಸುತ್ತೆ. ಹಾಗೆ ವ್ಯೂಸ್ ಬಂದ್ರೂ ನನಗೆ ಲೈಕ್ಸ್ ತುಂಬ ಕಡಿಮೆ ಬಂದಿರುತ್ತೆ. ಹಾಗಾಗಿ ಸೊ ನನ್ನ ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್, ಇಷ್ಟ ಆದರೆ ಸಪೋರ್ಟ್ ಮಾಡಿ.
I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. Thank you for watching. Bye.